ಬಿಗ್ ಬಾಸ್ ನ Bhavya Gowda ಅವರು ಭಾವುಕರಾಗಿದ್ದಾರೆ. ಮನೇಲಿ ಒಂಟಿಯಾಗಿ ಕೂತು ಕಣ್ಣೀರ್ ಹಾಕಿದ್ದಾರೆ. ಅದಕ್ಕೆ ಕಾರಣವೂ ಸಹ ಇದೆ. ಯಾಕೆಂದ್ರೆ ಜನರು ಎಷ್ಟೊಂದು ಪ್ರೀತಿಯನ್ನ ತೋರಿಸ್ತಾ ಇದ್ದಾರೆ. ಜನರ ಒಂದು ಪ್ರೀತಿಯನ್ನ ನೋಡಿ ಅವರಿಗೆ ಬಹಳಷ್ಟು ಭಾವುಕರಾಗ್ಬಿಟ್ಟಿದ್ದಾರೆ. ಭವ್ಯ ಅವರ ಒಂದು ಧಾರಾವಾಹಿ ಈಗ ಸದ್ಯಕ್ಕೆ ಗ್ರ್ಯಾಂಡ್ ಓಪನಿಂಗ್ ಪಡೆದು ಒಂದು ವಾರ ಆಗಿ ಚೆನ್ನಾಗಿಯೂ ಕೂಡ ಓಡ್ತಾ ಇದೆ. ಕರ್ಣ ಧಾರಾವಾಹಿ ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಸೂಪರ್ ಡೂಪರ್ ಹಿಟ್ ಆಗಿದೆ. ತುಂಬಾ ದಿನ ಆದ್ಮೇಲೆ ಕರ್ಣ ಧಾರಾವಾಹಿ ಸ್ಟಾರ್ಟ್ ಆಗಿದೆ. ಯಾಕಂದ್ರೆ ಸ್ವಲ್ಪ ವಿವಾದಕ್ಕಾಗಿತ್ತು. ಸೊ ಹೀಗಾಗಿ ಕರ್ಣ ಧಾರಾವಾಹಿಯ ದಿನಾಂಕ ಪೋಸ್ಟ್ಪೋನ್ ಆಗಿ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸದ ಬಳಿಕ ಪ್ರಸಾರ ಆಗೋಕೆ ಶುರುವಾಯಿತು. ಇದೇ ತಿಂಗಳಿಂದ ಧಾರಾವಾಹಿ ಕೂಡ ಸ್ಟಾರ್ಟ್ ಆಗಿ ಒಳ್ಳೆ ಓಪನಿಂಗ್ ಸಿಕ್ಕಿದೆ. ಇದರಲ್ಲಿ ಕರ್ಣದಲ್ಲಿ ನಿಧಿ ಪಾತ್ರವನ್ನ ಭವ್ಯ ಅವರು ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ನಿಧಿ ಅವರಿಗೆ ಜೋಡಿಯಾಗಿ ಕರ್ಣ ಆಗಿ Kiran raj ಅವರು ಕೂಡ ಕಾಣಿಸ್ಕೊತಿದ್ದು, ಅವರು ಕೂಡ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಎಲ್ಲರ ಒಂದು ನಟನೆ ಅಂತೂ ಸೂಪರ್ ಆಗಿದೆ. ದೊಡ್ಡ ತಾರಾ ಬಳಗವೇ ಒಂದು Serial ನಲ್ಲಿದೆ. ಭವ್ಯ ಅವರು ನಿರೀಕ್ಷೆ ಮಾಡಿರಲ್ಲ ಇಷ್ಟೊಂದು ಪ್ರೀತಿ, ಇಷ್ಟೊಂದು ಎಲ್ಲವೂ ಕೂಡ ಸಿಗುತ್ತೆ ಅಂತ. ಸೊ ಹೀಗಾಗಿ ಬಹಳಷ್ಟು ಖುಷಿಯಾಗಿದ್ದಾರೆ. ಕರ್ಣ ಧಾರಾವಾಹಿನ ಜನರು ಕೂಡ ಸ್ವೀಕಾರ ಮಾಡ್ಕೊಂಡಿದ್ದಾರೆ. ಕರ್ಣ ಧಾರಾವಾಹಿ ಲೇಟ್ ಆಗಿ ಬಂದ್ರು ಕೂಡ ಜನರು ಅದನ್ನ ಇಟ್ಕೊಂಡಿದ್ದಾರೆ, ಅಂದ್ರೆ ತ- ಅಬ್ಬಿಕೊಂಡಿದ್ದಾರೆ, ಬಹಳಷ್ಟು ಖುಷಿ ಪಟ್ಟಿದ್ದಾರೆ, ವೀಕ್ಷಣೆ ಮಾಡ್ತಾ ಇದ್ದಾರೆ. ಇದು ಬಹಳಷ್ಟು ರೀತಿಯಲ್ಲಿ ಖುಷಿಯಾಗಿದೆ, ಖುಷಿ ತರಿಸಿದೆ ಭವ್ಯ ಅವರಿಗೆ.